ಹೊರಗಡೆ ಹೋದಾಗ ನಮಗೂ ಇಷ್ಟು ಉದ್ದ ಕೂದಲ ಯಾರೂವರ ನೋಡಿದ್ವಪ್ಪ ಅಂತಂದ್ರೆ ಭಾಳ ಆಸೆ ಆಗ್ತೈತೆ ರೀ. ನಾವು ಹಿಂಗೆ ಉದ್ದ ಕೂದಲ ಇರ್ಬೇಕು, ದಪ್ಪ ಇರ್ಬೇಕು, ಸಿಲ್ಕಿ ಶೈನಿ ಇರ್ಬೇಕು, ಬೇರೆಯವ್ರ ಕಡೆಯಿಂದ ಈ ಥರ ಜಡೆ ಹಾಕಿಸ್ಕೊಳ್ಬೇಕು, ಆಮೇಲೆ ನಮಗೆ ಇಷ್ಟವಾದಂಥ ಹೇರ್ ಸ್ಟೈಲ್ ಮಾಡ್ಕೋಬೇಕು ಅನ್ನೋದು ಆಸೆ ಭಾಳ ಎಲ್ಲರಿಗೂ ಇರುತ್ತೆ ರೀ. ಸೊ ಇವತ್ತಿನ ಮನೆ ಮದ್ದು ಬಂದುಬಿಟ್ಟು ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ಎಷ್ಟೇ ಪ್ಯಾಚಿ ಪ್ಯಾಚಿ ಆಗಿರಲಿ, ಅಲ್ಲೆಲ್ಲೆಲ್ಲೆಲ್ಲೇ ಬೋಳಾಗಿರಲಿ, ಆಮೇಲೆ ನಾವು ಪಫ್ ಹಾಕೊಂಡಾಗ ಮುಂದೆ ಎಲ್ಲ ಆ ಕಡೆ ಈ ಕಡೆ ಹೋಗ್ಬಿಟ್ಟಿರ್ತಾರೆ, ಭಾಳ ಅಸಹ್ಯ ಅನ್ನಿಸ್ತಾ ಇರುತ್ತೆ. ಆಮೇಲೆ ಇವಾಗ ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆಗಿದೆ, ನಾವು ನಕಲಿ ಅಂದ್ರೆ ನಕಲಿ ಕೂದಲ ತೊಗೊಂಡು ಹಾಕ್ಕೋಬೇಕು, ಇಂಥವೆಲ್ಲ ಸಮಸ್ಯೆ ಅದು ಎದುರಿಸ್ಲಿಕತ್ತಿದ್ರೆ ಖರೆ ನಾವನ್ನೆಲ್ಲ ಬಿಟ್ಬಿಡ್ರಿ, ಚಿಂತೆನ ಬಿಟ್ಬಿಡ್ರಿ. ನಾವು ನಕಲಿ ಒಂದು ಕೂದಲ ತೊಗೊಂಡು ಹಾಕ್ಕೋಬೇಕು ಈ ಥರ ಎಲ್ಲ ಯೋಚನೆನೇ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇವತ್ತಿನ ಮನೆ ಮದ್ದು ಸೂಪರ್ ಆಗಿರುವಂಥ ಅಮೇಝಿಂಗ್ ಆಗಿರುವಂಥ ರಿಸಲ್ಟ್ ಕೊಡ್ತದೆ. ಜಸ್ಟ್ ನೀವು ಒಂದು ಸರಿ ಯೂಸ್ ಮಾಡಿರಿ ಸಾಕು, ಇದರ ಅಮೇಝಿಂಗ್ ರಿಸಲ್ಟ್ ನಿಮ್ಮ ಕಣ್ಣನ್ನು ನೀವು ನಂಬೋಕ್ಕಾಗಂಗಿಲ್ಲ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ದಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಸೊ ಇಲ್ಲಿ ಜೀರೋ ರೂಪಾಯಿ ಖರ್ಚೊಳಗೆ ನಾವು ಇವತ್ತು ಮನೆ ಒಳಗೆ ಅಂದರೆ ನಮ್ಮ ಕಿಚನ್ ಒಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ನಮ್ಮ ಕೂದಲನ್ನ ಬೌನ್ಸಿ ಬೌನ್ಸಿಯಾಗಿ ಮಾಡ್ಕೊಳ್ಬೋದು ರೀ. ಕನ್ ಜಸ್ಟ್ ಒಂದು ಸಲ ಯೂಸ್ ಮಾಡಿರಿ, ನಿಮ್ಮ ಕೂದಲ ಇವು ನಮ್ಮ ಕೂದಲ ಅನ್ನುವಷ್ಟು ಚೇಂಜಸ್ ಕಾಣುತ್ತೆ. ಜಸ್ಟ್ ಒನ್ ಅಪ್ಲೈ ಒಳಗೆ ಸಖತ್ತಾಗಿರುತ್ತೆ ರಿಸಲ್ಟ್ ಮಾತ್ರ, ಅಮೇಝಿಂಗ್ ರಿಸಲ್ಟ್. ನಾ ಇಲ್ಲಿ ಅಲೋವೆರಾನ ಕಟ್ ಮಾಡಿಕೊಂಡು ತೊಗೊಂಡು ಬಂದೇನೆ, ಫ್ರೆಶ್ ಅಲೋವೆರಾ ರೀ. ಅದ್ರದ್ದು ಹಳದಿ ಭಾಗ ಏನು ಇರುತ್ತಲ್ಲ ಅದನ್ನು ಇಲ್ಲಿ ಯೂಸ್ ಮಾಡಬೇಡ್ರಿ, ಅದನ್ನು ಸ್ವಲ್ಪ ಕಟ್ ಮಾಡಿ ಒಗೆದ್ಬಿಡ್ರಿ. ಅಂದ್ರೆ ನೀವು ಪ್ಲ್ಯಾಂಟಿಂದ ನೀವು ಗಿಡದಿಂದ ಏನು ತೊಗೊಂಡು ಬರ್ತಿರಲ್ಲ ಅಲೋವೆರಾನ ಕಟ್ ಮಾಡ್ಕೊಂಡು, ಇಲ್ಲಿ ಒಂದು ಮಾತು ಕೇಳಿರಿ, ಟಿಪ್ಸನ್ನು ಕೊಡ್ಲಿಕ್ಕತ್ತೀನಿ. ಮೊದಲು ಸ್ಕಿಪ್ ಮಾಡಿ ಎಂಡ್ ತನಕ ನೋಡಿರಿ. ಇಲ್ಲಿ ನಾವು ಅಲೋವೆರಾ ಕಟ್ ಮಾಡ್ಕೊಂಡು ತೊಗೊಂಬರ್ತೀವಲ್ಲ, ಅದ್ರೊಳಗೆ ಲೋಳೆ ಪದಾರ್ಥ ಬರ್ತಾ ಇರುತ್ತೆ ರೀ ಯೆಲ್ಲೋ ಕಲರಿಂದ, ಅಂದ್ರೆ ಹಳದಿ ಕಲರಿಂದ. ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ಬಿಟ್ಬಿಡ್ರಿ ಹಂಗೆ. ಆಮೇಲೆ ಅದೆಲ್ಲ ಹೋದಿಂದ ಅದು ಭಾಳ ಸ್ಮೆಲ್ ಬರ್ತಾ ಇರುತ್ತೆ ರೀ, ಅದನ್ನು ಯೂಸು ಮಾಡಬಾರ್ದು. ಸೊ ಹಾಗಾಗಿ ಅದನ್ನು ಕಟ್ ಮಾಡಿ ಸ್ವಲ್ಪ ಒಗೆದು ಬಿಡ್ರಿ. ಒಗೆದು ಆಮೇಲೆ ಸಣ್ಣಗೆ ಕಟ್ ಮಾಡ್ಕೊಳ್ರಿ. ಈ ಅಲೋವೆರಾ ನಮ್ಮ ಕೂದಲನ್ನು ಮೆತ್ತ ಮೆತ್ತಗೆ ರೇಷ್ಮೆ ಥರ ಮಾಡಲಿಕ್ಕೆ, ಆಮೇಲೆ ನಮ್ಮ ಕೂದಲನ್ನು ಮ್ಯಾನೇಜಬಲ್ ಮಾಡಲಿಕ್ಕೆ, ನಮ್ಮ ಕೂದಲನ್ನು ಉದುರದೇ ಇರೋಂಗೆ ನೋಡ್ಕೊಳ್ಳಿಕ್ಕೆ, ನಮ್ಮ ಕೂದಲನ್ನು ಹುಲ್ಲು ಬೆಳೆದಂಗೆ ಬೆಳೀಲಿಕ್ಕೆ, ರೀಗ್ರೋತ್ ಮಾಡಲಿಕ್ಕೆ ಬಹಳ ಸಹಾಯ ಮಾಡುತ್ತೆ ರೀ. ಸೊ ಇದನ್ನು ಕಟ್ಟಾಗ ಸಣ್ಣ ಕಟ್ ಮಾಡ್ಕೊಂಡು ಅದ್ರೊಳಗೆ ಚಲೋ ತಂಗೆ ಹಿಸ್ಕೊಂಡೇನು ರೀ ಕೈಯಿಂದ. ಒಂದು ಪ್ಲೇಟ್ ಅಥವಾ ಒಂದು ಬೌಲ್ನಾಗ ಹಾಕೊಂಬಿಡ್ರಿ. ಹಿಸಕ್ರಿ ಅಂತ ಚಂದಂಗೆ ಚಲೋ ಹೊತ್ನ್ಯಾಗ ಸಣ್ಣಗೆ ತುಂಡು ಮಾಡ್ಕೊಂಡು. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಸಾಸಿವೆ ಎಣ್ಣೆ ತೊಗೊಂಡೀನಿ. ಸಾಸಿವೆ ಎಣ್ಣೆ ಸಖತ್ತಾಗಿರುವಂಥ ರಿಸಲ್ಟ್ ನಮ್ಮ ಒಂದು ಕೂದ್ಲಕ್ಕೆ. ಸೊ ಇದ್ರ ಬಗ್ಗೆ ಆಲ್ಮೋಸ್ಟ್ ಇವಾಗಂತೂ ಎಲ್ರಿಗೂ ಗೊತ್ತಾಗ್ಯದ, ಇವಾಗ ಟ್ರೆಂಡಿಂಗ್ ಒಳಗೂ ಅದ ರೀ ಇದು. ಆಮೇಲೆ ಮೊದಲು ಇದನ್ನು ಯಾರೂ ಯೂಸ್ ಮಾಡ್ತಿರ್ಲಿಲ್ಲ, ಬಟ್ ಇವಾಗ ಇದ್ರದ್ದು ಒಂದು ರಿಸಲ್ಟ್ ಎಲ್ಲರಿಗೂ ಗೊತ್ತಾಗಿದೆ. ಸೊ ಹಾಗಾಗಿ ಎಲ್ಲರೂ ಯೂಸ್ ಮಾಡ್ತಾರೆ. ನಾ ಇದನ್ನು ಅಡುಗೆಗೂ ಸಹಿತ ಯೂಸ್ ಮಾಡ್ತೀನಿ, ನನ್ನ ಕೂದಲಕ್ಕೂ ಸಹಿತ ನಾ ಇಲ್ಲಿ ಯೂಸ್ ಮಾಡ್ತೀನಿ. ಸೊ ನಿಮ್ಮ ಹತ್ರ ಸಾಸಿವೆ ಎಣ್ಣೆ ಇಲ್ಲಪ್ಪ ಅಂತಂದ್ರೆ ಅದಕ್ಕೂ ಕೂಡ ನಾ ಇಲ್ಲಿ ಒಂದು ಬೇರೆ ಆಯಿಲ್ ಹೇಳ್ತೀನಿ, ಬೇರೆ ಒಂದು ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ. ಸೊ ಸ್ಕಿಪ್ ಮಾಡ್ದಂಗೆ ನೋಡಿದ್ರಪ್ಪ ಅಂತಂದ್ರೆ ಅದು ನಿಮಗೆ ಗೊತ್ತಾಗುತ್ತೆ ಏನಂಥೇಳಿ. ಬಟ್ ಸರ್ಸೋ ಎಣ್ಣೆ ಅಂದ್ರೆ ಸಾರಿ ಸರ್ಸೋ ಎಣ್ಣೆ ಅಂತ ಹಿಂದಿ ಒಳಗೆ ಹೇಳ್ತಾರೆ, ಸರ್ಸೋ ತೇಲ್ ಅಂತೇಳಿ. ಕನ್ನಡದಾಗ ಸಾಸಿವೆ ಎಣ್ಣೆ ಅಂತ ಹೇಳ್ತಾರೆ. ಸೊ ತೊಗೊಂಡು ಬರ್ರಿ, ಸ್ವಲ್ಪ ಸಣ್ಣದು ನಿಮಗೆ ಸಿಕ್ಕೇ ಸಿಗ್ತಾವೆ, ಡಬ್ಬಿ ತೊಗೊಂಬಂದು ಇಟ್ಬಿಟ್ರೆ ಅಂದ್ರೆ ಅಮೇಝಿಂಗ್ ರಿಸಲ್ಟ್ ನಿಮ್ಗೆ ಕೂದಲಿಕ್ಕೆ.
ಅದನ್ನು ಅರ್ಧ ಸ್ಪೂನ್ ಹಾಕ್ಕೊಳ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಪ್ರಕೃತಿ ಮಾತೆ ನಮಗೆ ಫ್ರೀಯಾಗಿ ಕೊಟ್ಟಂಥ ಗಿಫ್ಟ್ ರೀ ಇದು. ಇದು ಬಂದುಬಿಟ್ಟು ಕರಿಬೇವು. ನಾ ಇದನ್ನು ಆಲ್ಮೋಸ್ಟ್ ತೊಳೆದು ಇಟ್ಬಿಟ್ಟಿರ್ತೇನೆ, ಎಲ್ಲ ತೊಳೆದಿಟ್ಟು ಸ್ವಲ್ಪ ನೆರಳೊಳಗೆ ಒಣಗಿಸಿಟ್ಟಿರ್ತೇನೆ ರೀ. ಸೊ ನಮಗೆ ಬೇಕಾದಾಗ ಫಟಾಫಟ್ ಅಂತ ತೊಗೊಂಡು ನಾವು ಯೂಸ್ ಮಾಡ್ಕೊಳ್ಬಹುದು ಅಂಥೇಳಿ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲ ತಿಕ್ನೆಸ್ ಜಾಸ್ತಿ ಬರ್ತಾವೆ, ಅಂದ್ರೆ ತೆಳ್ಳಗೆ ಇರ್ತಾವೆ ರೀ, ದಪ್ಪ ಇರಂಗಿಲ್ಲ. ಆಮೇಲೆ ಕೂದಲು ಉದುರ್ತಿರ್ತಾವೆ, ಸಣ್ಣವರಿದ್ದಾಗ ಕೂದಲು ಬೆಳ್ಳಗಾಗ್ತಿರ್ತಾವೆ, ಅದನ್ನೆಲ್ಲ ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ, ನಮ್ಮ ಕೂದಲನ್ನು ಕಪ್ಪು ಮಾಡುವಂಥ ಕೆಲಸ ಮಾಡುತ್ತೆ ರೀ. ಸೊ ಅದನ್ನು ಸಹಿತ ನಾ ಇಲ್ಲಿ ಸ್ವಲ್ಪ ಅದು ಒಣಗ್ಯದ ರೀ, ಬಟ್ ಹಸಿರು ಕಲರನ್ನು ಅದ. ಸೊ ಅದನ್ನು ಸಹಿತ ನಾ ಇಲ್ಲಿ ಹಾಕೊಳ್ಳಿಕತ್ತೀನಿ. ನೀವು ಹಾಕೊಳ್ಳುವಾಗ ಅದನ್ನು ಸ್ವಚ್ಛಾಗಿ ತೊಳ್ಕೊಂಡು ಇಲ್ಲಿ ಹಾಕ್ಕೊಳ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಅಕ್ಕಿ. ಅಕ್ಕಿ ಏನ್ಸಿಯಂಟ್ ಕಾಲದಿಂದ ನಡ್ಕೊಂಡು ಬಂದಂಥ ಒಂದು ಪದಾರ್ಥ ರೀ. ಈ ಅಕ್ಕಿನ ಜಾಪನೀಸ, ಕೊರಿಯನ್ಸ್ ಎಲ್ಲ ನೋಡ್ಬೇಕು ನೀವು, ಅವ್ರ ಕೂದಲೆಲ್ಲ ಎಷ್ಟು ದಪ್ಪ ಇರ್ತಾವೆ, ಉದ್ದ ಇರ್ತಾವೆ. ಆಮೇಲೆ ಅವ್ರ ಸ್ಕಿನ್ ನೋಡ್ರಿ ಎಷ್ಟು ಸ್ಮೂತ್ ಆ್ಯಂಡ್ ಚಮಕ್ತ, ಅಂದ್ರೆ ಹೊಳಿತಾ ಇರುತ್ತೆ ಯಾವಾಗಿದ್ರೂ, ಕ್ಲಿಯರ್ ಆ್ಯಂಡ್ ಗ್ಲಾಸಿ ಲುಕ್ ಕೊಡ್ತಾ ಇರುತ್ತೆ ಅವ್ರದ್ದೊಂದು ಸ್ಕಿನ್ನ. ಯಾವುದೇ ಒಂದು ಕಲೆ ಇರಂಗಿಲ್ಲ, ಏನು ಇರಂಗಿಲ್ಲ, ಎಷ್ಟು ಕ್ಲಿಯರ್ ಇರುತ್ತೆ ನೋಡ್ತೀರಿ ನೀವು, ನೋಡಿರ್ತೀರಿ ಆಲ್ಮೋಸ್ಟ್. ನಾ ಇಲ್ಲಿ ಅಕ್ಕಿನ ರಾತ್ರಿ ಎಲ್ಲ ನೆನೆಸಿಟ್ಕೊಂಡಿದ್ದೆ ಒಂದು ಎರಡು ಮೂರು ಸ್ಪೂನ್. ಅದನ್ನು ಚಲೋತ್ತಂಗೆ ಹಿಸ್ಕೊಂಡು ಅದ್ರ ನೀರು ಸಹಿತ ಈ ಒಂದು ನಾವು ಪ್ಲೇಟ್ನಾಗೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿಟ್ಟಿವಲ್ಲ ರೀ, ಸೊ ಅದಕ್ಕೆ ನೀವು ಇದನ್ನು ಹಾಕಬೇಕಾಯ್ತು. ಸೊ ಮೆಂತ್ಯಕಾಳು ಅಷ್ಟೇ ನಮ್ಮ ಕೂದಲನ್ನು ದಪ್ಪಗೊಳಿಸಲಿಕ್ಕೆ, ನಮ್ಮ ಕೂದಲನ್ನು ತಿಕ್ನೆಸ್ ಮಾಡಲಿಕ್ಕೆ, ನಮ್ಮ ಕೂದಲನ್ನು ಬೌನ್ಸಿ ಬೌನ್ಸಿ ಮಾಡಲಿಕ್ಕೆ ಒಳ್ಳೆ ಒಂದು ಎಫೆಕ್ಟಿವ್ ಒಂದು ಪದಾರ್ಥ ಅಂತ ಹೇಳ್ಬೋದು ರೀ. ಜಸ್ಟ್ ಇದ್ರ ಟೋನರ್ ನೀವು ಯೂಸ್ ಮಾಡಿರಿ, ಆಮೇಲೆ ಮೊಸರೊಳಗೆ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡು ನೀವು ಯೂಸ್ ಮಾಡ್ಬೋದು. ಜಸ್ಟ್ ನೀವು ಇದನ್ನು ಒಂದು ಸರಿ ಯೂಸ್ ಮಾಡ್ತೀರಲ್ಲ, ಸೊ ಅವಾಗ ಹೌ ಅಂತ ರಿಸಲ್ಟ್ ಕಣ್ಣು ಮುಂದೆ ಇರುತ್ತೆ ರೀ ಖರೇನ. ಜಸ್ಟ್ ಇದನ್ನು ವಾರದಾಗ ಒಂದರಿಂದ ಎರಡು ಸರಿ ಅಪ್ಲೈ ಮಾಡಿರಿ, ಸಖತ್ತಾಗಿರುವಂಥ ರಿಸಲ್ಟ್ ವಿಸಿಬಲ್ ಆಗಿ ಸೂಪರೋ ಸೂಪರ್.
ಈ ಒಂದು ಹೋಮ್ ರೆಮಿಡಿನ.
ನಿಮ್ಮ ಕೂದಲ ಎಷ್ಟೋ ಉದುರ್ತಾ ಇರಲಿ, ನಿಮ್ಮ ಕೂದಲ ಬಾಂಡ್ಲಿ ಇನ್ನೇ ನಾವು ಬೋಳ್ಗುಂಡು ಆಗ್ತೀವಪ್ಪ ಅನ್ನೋ ಹೆದರಿಕೆನೇ ಇರಂಗಿಲ್ಲ ರೀ ನಿಮ್ಗೆ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ ಇದು. ಸೊ ಇಲ್ಲಿ ನಾನು ಮೆಂತ್ಯಕಾಳನ್ನು ತೊಗೊಂಡೀನಿ. ಮೆಂತ್ಯಕಾಳು ಸಹಿತ ಎಲ್ಲರ ಮನೆಯೊಳಗೆ ಭಾಳ ಈಸಿಯಾಗಿ ಅವೈಲೇಬಲ್ ಇರ್ತಾವೆ. ಸೊ ಇಲ್ಲಿ ಸೊ ಈ ಮೆಂತ್ಯಕಾಳನ್ನು ಸಹಿತ ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ರಿ ನೀವು. ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ನೀವು ಇಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಅಗಸೆ ಬೀಜ ತೊಗೊಂಡೀನಿ. ಸೊ ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಗಸೆ ಬೀಜದ ಚಟ್ನಿ ಮಾಡ್ತೀವಿ ರೀ ನಾವು. ಇದಿಲ್ಲ ಅಂದ್ರೆ ನಮ್ಮ ಫಂಕ್ಷನ್ನೇ ನಡೆಯಂಗಿಲ್ಲ. ಸೊ ಇಷ್ಟೊಂದು ಟೇಸ್ಟಿ ಕೂಡ ಆಗಿರುತ್ತೆ. ಸೊ ಆಲ್ಮೋಸ್ಟ್ ನಾನು ಇದನ್ನು ಶೇರ್ ಮಾಡೀನಿ. ಎದ್ರ ಬಗ್ಗೆಪ್ಪ ಅಂತಂದರೆ ಇದನ್ನು ಇಂಟೇಕ್ ಮಾಡ್ಕೊಂಡು ಇದನ್ನು ಯೂಸ್ ಮಾಡ್ಕೊಂಡು ನಿಮ್ಮ ಡಯಟ್ ಇಲ್ಲದೇ ನೀವು ನಿಮ್ಮ ಹೊಟ್ಟೆ ಭಾಗನ, ನಿಮ್ಮ ವೆಯ್ಟ್ ಲಾಸ್ನ ಮಾಡ್ಕೊಳ್ಬಹುದು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿನಿ. ಹೋಗಿ ಸರ್ಚ್ ಮಾಡಿದ್ರೆ ಸಿಕ್ಕೇ ಸಿಗುತ್ತೆ. ನನ್ನ ಒಂದು ಚಾನಲ್ ಒಳಗೆ ಜೀರೋ ರೂಪಾಯಿ ಖರ್ಚೊಳಗೆ ನೀವು ಸಖತ್ತಾಗಿರೋಂಥ ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಬೋದು ರೀ. ಸೊ ನಾ ಇಲ್ಲಿ ಅಗಸೆ ಬೀಜ ತೊಗೊಂಡಿದ್ರಾಗ ಒಮೆಗಾ ತ್ರೀ ಅನ್ನೋ ಪದಾರ್ಥ ಇರೋದ್ರಿಂದ ನಮ್ಮ ಕೂದಲನ್ನು ಬಿಗಿಗೊಳಿಸ್ಲಿಕ್ಕೆ, ನಮ್ಮ ಕೂದಲನ್ನು ಸಿಲ್ಕಿ ಶೈನಿ ಮಾಡಲಿಕ್ಕೆ, ನಮ್ಮ ಕೂದಲನ್ನು ದಪ್ಪಗೊಳಿಸ್ಲಿಕ್ಕೆ, ನಮ್ಮ ಕೂದಲನ್ನು ಉದುರದೇ ಇರೋಗೆ ತಡೆಯೋಕ್ಕೆ ಭಾಳ ಒಂದು ಹೆಲ್ಪ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಒಂದು ಅಗಸೆ ಬೀಜ. ಇದನ್ನು ಇನ್ನು ತೊಗೊಂಡ್ರು ಸಹಿತ ಅಂದರೆ ಇಂಟೇಕ್ ಮಾಡೋದ್ರಿಂದ ಇನ್ನೂ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ನಾ ಇಲ್ಲಿ ಯಾವುದೇ ನೀರನ್ನು ಯೂಸ್ ಮಾಡಿಲ್ಲ.
ಸ್ವಲ್ಪ ಇಲ್ಲಿ ಆವಾಜ್ ಬರ್ಲಿಕ್ಕತ್ತದ, ಕ್ಷಮಿಸ್ರಿ. ನಾವಿಲ್ಲಿ ನೀರು ತೊಗೊಂಡು ನೀರೇನು ಹಾಕ್ಕೊಂಡಿಲ್ಲ, ನಾವು ಮೊದಲನ ಅಕ್ಕಿ ನೀರು ಹಾಕ್ಕೊಂಡಿವಲ್ಲ, ಅದ್ರೊಳಗೆ ನಾನು ಇಲ್ಲಿ ಇದನ್ನು ರುಬ್ಕೊಂಡು ಬರ್ತೀನಿ. ಚಲೋತ್ನಾಗ ಪೇಸ್ಟ್ ಮಾಡ್ಕೊಂಬರೋ. ನಾ ಇಲ್ಲಿ ಒಂದು ಬೌಲ್ಗೆ ಇದನ್ನು ಸೋಸ್ಲಿಕತ್ತೀನಿ. ಇದನ್ನು ಯಾವ ಥರ ಯೂಸ್ ಮಾಡ್ಬೇಕು, ಹೆಂಗೆ ಯೂಸ್ ಮಾಡ್ಬೇಕು, ಯಾವಾಗೆಲ್ಲ ಯೂಸ್ ಮಾಡ್ಬೇಕು, ಇದನ್ನು ಹೆಂಗೆ ಇಡ್ಬೇಕು ಅನ್ನೋದೆಲ್ಲ ಹೇಳ್ಕೊಡ್ತೀನಿ. ಸೊ ಇದನ್ನು ಚಲೋತ್ನಂಗೆ ಸೋಸ್ಕೊಂಬಿಟ್ರೆ ಇಷ್ಟೊಂದು ಅಮೇಝಿಂಗ್ ರಿಸಲ್ಟ್ ಖರೆ. ಜಸ್ಟ್ ಒನ್ ವಾಶ್ ಒಳಗೆ ನಿಮಗೆ ಸಖತ್ತಾಗಿರೋಂಥ ಬೌನ್ಸಿ ಬೌನ್ಸಿ ನಿಮ್ಮ ಹೇರ್ಸ್ ಹೆಂಗೆ ಅನಿಸ್ತಾವ, ನಾ ಮೊದಲೇ ಹೇಳಿದೆ ವಜ್ಜೆ ವಜ್ಜೆ ಅನ್ನಿಸ್ತಾವೆ ರೀ. ಆಮೇಲೆ ಇವು ನಮ್ಮ ಕೂದಲ ಅನ್ನೋ ಅಷ್ಟು ನಿಮಗೆ ಫೀಲ್ ಬರುತ್ತೆ, ಅಷ್ಟೊಂದು ಸಖತ್ತಾಗಿರೋಂಥ ರಿಸಲ್ಟ್ ಕೊಡುತ್ತೆ. ಜಸ್ಟ್ ನಾನು ಹೇಳಿನಂತಾದ್ರೆ ಒಂದು ಸಾರಿ ಏನಾದರೂ ನೀವು ಯೂಸ್ ಮಾಡಲೇಬೇಕು ಇದನ್ನು. ನಾ ಇಲ್ಲಿ ಇದ್ರೊಳಗೆ ಏನದು ಮುಚ್ಚಳದೊಳಗೆ ಇರೋದನ್ನು ಸಹಿತ ನಾ ಇಲ್ಲಿ ಯೂಸ್ ಮಾಡ್ಲಿಕ್ಕತ್ತೇನೆ. ಅಷ್ಟೊಂದು ಅಮೇಝಿಂಗ್ ರಿಸಲ್ಟ್ ರೀ. ಇದನ್ನು ನೀವು ವೇಸ್ಟ್ ಮಾಡೋಂಗಿಲ್ಲ ಸ್ವಲ್ಪನೂ, ಅಷ್ಟೊಂದು ಸಖತ್ತಾಗಿರುವಂಥ ರಿಸಲ್ಟ್ ಕೊಡುತ್ತಿದೆ. ಇದನ್ನು ಹಾಕ್ಕೊಂಡು ಚಲೋತ್ನಂಗೆ ಸೋಸ್ಕೊಳ್ರಿ. ಒಂದು ಬಟ್ಟೆ ತೊಗೊಳ್ರಿ ಅಥವಾ ಚಾಯ್ ಸೋಸೋದು ಇರುತ್ತಲ್ಲ, ಅದರಿಂದ ನೀವು ಸಹಿತ ಇದನ್ನು ಯೂಸ್ ಮಾಡಬಹುದು. ಇದನ್ನು ಚಲೋತ್ನಂಗೆ ನಾನಿಲ್ಲಿ ಸೋಸ್ಕೊಳಿಕತ್ತೀನಿ. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡಬೇಕಪ್ಪ ಅಂತಂತಂದ್ರೆ, ಇದ್ರೊಳಗೆ ನಾವು ಹಾಕಿರೋಂಥ ಇಂಗ್ರೀಡಿಯೆಂಟ್ಸ್ ಹೆಂಗೆ ಅದಾವ ಅಂದ್ರೆ, ನಿಮ್ಮ ಕೂದಲನ್ನು ಸಿಲ್ಕಿ ಶೈನಿ ಮಾಡುತ್ತೆ, ನಿಮ್ಮ ಕೂದಲನ್ನು ಉದುರದೇ ಇರೋದನ್ನು ತಡೆ ಹಿಡಿಯುತ್ತೆ, ನಿಮ್ಮ ಕೂದಲನ್ನು ಪ್ಯಾಚಿ ಪ್ಯಾಚಿ ಎಲ್ಲೆಲ್ಲಾಗಿರುತ್ತೆ ಅದನ್ನು ಫುಲ್ಫಿಲ್ ಮಾಡುತ್ತೆ. ಆಮೇಲೆ ನಿಮ್ಮ
ಒಟ್ಟಲ್ಲಿ ಏನಪ್ಪ ಅಂತಂದ್ರೆ ನಿಮ್ಮ ಕೂದಲಲ್ಲಿ ಎಷ್ಟೇ ಒಂದು ಸಮಸ್ಯೆ ಇರಲಿ, ಅದಕ್ಕೆಲ್ಲ ಸೂಪರಾಗಿರುವಂಥ ಒಂದು ರಾಮಬಾಣ ಅಂತ ಹೇಳ್ಬೋದು ರೀ ಈ ಒಂದು ಮನೆ ಮದ್ದನ್ನು. ಸೊ ನಾ ಇಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ನಂದೆ, ಅದು ಬಂದುಬಿಟ್ಟು ಸಾಸಿವೆನ ನೀವು ಯೂಸ್ ಮಾಡ್ಕೋಬೋದು. ಸಾಸಿವೆ ಎಣ್ಣೆ ಇಲ್ಲಪ್ಪ ಅಂತ ಅನ್ನೋರಿದ್ದರೆ ಸೊ ಅದನ್ನು ಯೂಸ್ ಮಾಡಿಕೊಂಡು ಸಹಿತ ನೀವು ಇಲ್ಲಿ ಹೋಮ್ ರೆಮಿಡಿನೇ ತಯಾರು ಮಾಡ್ಕೊಳ್ಬಹುದು.
ಇದನ್ನು ಜಾಸ್ತಿ ಮಾಡಿಟ್ಕೊಂಡು ಫ್ರಿಜ್ಜಲ್ಲೂ ಸಹಿತ ನೀವು ಸ್ಟೋರ್ ಮಾಡಬಹುದು. ಯಾಕಂದ್ರೆ ಇವಾಗ ಜಾಸ್ತಿ ಅಂದರೆ ಎಲ್ಲರ ಕಡೆ ಟೈಮಿಗೆ ಭಾಳ ಕಡಿಮೆ ಇರುತ್ತೆ. ಇದನ್ನು ಯಾವತ್ತು ನೀವು ಹಚ್ಕೋತಿರಲ್ಲ, ಒಂದು ತಾಸು ಬಿಟ್ಟು ಸ್ನಾನ ಮಾಡಿರಿ. ಬಟ್ ಅವತ್ತು ಶಾಂಪೂ ಹಾಕಬ್ಯಾಡ್ರಿ. ಮರನೇ ದಿನ ನೀವು ಇದನ್ನು ಶಾಂಪೂ ಮಾಡ್ಕೊಳ್ಬೋದು. So thank you so much. ಮತ್ತೆ ಸಿಗ್ತೀನಿ. ಜೈ ಹಿಂದ್.